ಸರ್, ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತಿದ್ದು ಒಂದು ಕಾರ್ಯಕ್ರಮ ವಿಜಯನಗರ ವಿಧಾನಸಭಾ ಕ್ಷೇತ್ರದ ಈ ಪ್ರೋಗ್ರಾಮ್ ಇತ್ತು, ಉದ್ಘಾಟನೆ ಇತ್ತು. ಅದರ ಅಧ್ಯಕ್ಷರು ನಮ್ಮ ನಮ್ಮ ಉಮೇಶ್ ಚಂದ್ರ ಸರ್ ಅವರು ಈ ಪ್ರೋಗ್ರಾಮ್ನ ಭಾಳ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಮತ್ತು ನಮ್ಮ ಶ್ರೀ ಎಂ ಕೃಷ್ಣಪ್ಪ ಅವರ ನೇತೃತ್ವದಲ್ಲಿ, ಮತ್ತು ನಮ್ಮ ಪ್ರದೀಪ್ ಕೃಷ್ಣಪ್ಪ ಅವರು ಇದ್ದರು, ಅವರು ಈ ಪ್ರೋಗ್ರಾಮಲ್ಲಿ ಇದ್ದು, ಒಂದು ನಮ್ಮ ಸ್ವಾಮೀಜಿಯವರು ಇದ್ದರು. ಅವರು ಇದರಲ್ಲಿ ಪ್ರೋಗ್ರಾಮ್ ಭಾಳ ಚೆನ್ನಾಗಿತ್ತು. ಯಾಕಂದರೆ ಕನ್ನಡಗೆ ನಾವು ಬೆಲೆ ಕೊಡಬೇಕು, ಕನ್ನಡದಲ್ಲಿ ನಾವು ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ ಮತ್ತು ಕನ್ನಡ ಕಲಿಸಿ ಅಂತ ಒಂದು ಕಾನ್ಸೆಪ್ಟ್ ಮೇಲೆ ಇವತ್ತು ಭಾಳ ಇಷ್ಟ ಆಗಿತ್ತು ಈ ಪ್ರೋಗ್ರಾಮಲ್ಲಿ. ಮತ್ತು ಈ ಪ್ರೋಗ್ರಾಮ್ದಲ್ಲಿ ಒಂದು ಏನಂದರೆ, ಎಲ್ಲ ಕನ್ನಡಗೆ ಯಾರು ಪ್ರೀತಿ ಮಾಡ್ತಾರೆ, ಈ ಕನ್ನಡನ ಉಳಿಸ್ತಾರೆ, ಕನ್ನಡ ಬೆಳೆಸ್ತಾರೆ ಅಂಥವ್ರಿಗೆ ಗುರುತಿಸಿ ಇವತ್ತು ಒಂದು ಸನ್ಮಾನಿಸಿ ಅವ್ರಿಗೆ ಇದು ಮಾಡಿದ್ರಲ್ಲ, ಅದು ಭಾಳ ಖುಷಿ ಆಯಿತು. ಅದು ನಮ್ಮ ಶ್ರೀ ಉಮೇಶ್ ಚಂದ್ರ ಅವ್ರಿಗೂ ನಾನು ಧನ್ಯವಾದ ಹೇಳ್ತೀನಿ. ಯಾಕಂದರೆ ಇಂಥವ್ರಿಗೆ ಗುರುತಿಸಿ ನಮಗೊಂದು ಪ್ಲ್ಯಾಟ್ಫಾರ್ಮ್ ಕೊಟ್ಟಿದ್ದಾರೆ. ಸೊ ಅವ್ರಿಗೆ ನಾವು ಖಂಡಿತ ಧನ್ಯವಾದ ಹೇಳ್ತೀವಿ.
ಸರ್, ತಾವು ಮಾಡ್ತಾ ಇರೋದು ಉದ್ದೇಶ ಏನು ಮತ್ತು ಎಷ್ಟು ಸಾಧಕರಿಗೆ ಇವತ್ತು ಯಾರ ಮುಖ್ಯ ಅತಿಥಿಗಳಾಗಿ ಬಂದಿದ್ರು ಮತ್ತು ಮಾಡ್ತಾ ಇರೋದು ಉದ್ದೇಶ ಏನು?
ಏನು ಸ ಏನು ಸರ್? ಸರ್ ಇದು ಸರ್ ಇದು ಇದರಲ್ಲಿ ಮುಖ್ಯ ಅತಿಥಿಯಾಗಿ ನಮ್ಮ ಶ್ರೀ ಎಂ ನಮ್ಮ ಶಾಸಕರು ಶ್ರೀ ಎಂ ಕೃಷ್ಣಪ್ಪ ಅವರು, ಮತ್ತು ನಮ್ಮ ಪ್ರದೀಪ್ ಕೃಷ್ಣ ಅವರು, ಮತ್ತು ನಮ್ಮ ಸ್ವಾಮೀಜಿಯವರು ಆದಿಚುಂಚನಗಿರಿ ಸ ಮಠದ ಸ್ವಾಮಿ ಸ್ವಾಮೀಜಿಯವರು, ಮತ್ತು ಶ್ರೀ ಸೋಮನಾಥ್ ಸ್ವಾಮೀಜಿಯವರು, ಮತ್ತು ಇದರಲ್ಲಿ ಕೆಲವು ದೊಡ್ಡ ದೊಡ್ಡ ವ್ಯಕ್ತಿಗಳು ಇದ್ದರು, ಕವಿಗಳು ಇದ್ದರು, ಮತ್ತು ಕನ್ನಡ ಸಾಹಿತ್ಯದ ಇದಕ್ಕೋಸ್ಕರ ಯಾರು ಹೋರಾಟ ಮಾಡಿದ್ದಾರೆ ಅಂಥ ವ್ಯಕ್ತಿಗಳು ಎಲ್ಲ ಈ ಪ್ರೋಗ್ರಾಮಲ್ಲಿದ್ದರು. ಈ ಪ್ರೋಗ್ರಾಮಿಗೆ ಒಳ್ಳೆ ಪ್ಲ್ಯಾಟ್ಫಾರ್ಮ್ ನಮ್ಮ ಉಮೇಶ್ ಚಂದ್ರ ಅವರು ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ರು. ಇದರಲ್ಲಿ ಎಲ್ಲರಿಗೂ ಸೇರಿಸಿ ಒಂದು ಟೀಮಾಗಿ ಒಂದು ಕೆಲಸ ಮಾಡಿದ್ರಲ್ಲ, ಅದು ಒಂದು ಹೆಚ್ಚಾಗಿ. ಯಾಕಂದರೆ ಈ ಸಂಘಟನೆ ನಡ್ಸ್ಕೊಂಡು ಹೋಗ್ಬೇಕಂದ್ರೆ ಒಂದು ಯೂನಿಟಿ ಇರಬೇಕು. ಆ ಯೂನಿಟಿ ನಾವು ನಮ್ಮ ವಿಜಯನಗರ ಇದು ಪ್ರೆಸಿಡೆಂಟಾಗಿ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಇದರೆಲ್ಲ ಉಮೇಶ್ ಅವ್ರಿಗೂ ಅವ್ರಿಗೂ ನಾನು ಧನ್ಯವಾದ ಹೇಳ್ತೀನಿ ಸರ್. ಮತ್ತು ನಾನು ಇನ್ನೊಂದು ಏನಂದರೆ, ಕನ್ನಡ ನಾವು ಉಳಿಸ್ಬೇಕು, ಕನ್ನಡ ಬೆಳೆಸಬೇಕು ಅಂತ ಒಂದು ಮಾತು ಹೇಳ್ತೀನಿ. ಯಾಕಂದರೆ ಕನ್ನಡ ನಾವು ಜಾಸ್ತಿ ಬೆಳೆಸಿದ್ರೇ ಅದು ನಾವು ಕನ್ನಡ ಉಳ್ಸೋಕ್ಕಾಗೋದು. ಸೊ ನಾವು ಇನ್ನೊಂದು ಏನಂದರೆ, ನಾನು ಮೊದಲಾಗಿ ನಮ್ಮ ಬೇರೆ ಇದರಲ್ಲೂ ಹೇಳಿದ್ದೀನಿ, ನಮ್ಮ ಬಾಪೂಜಿ ನಗರದಲ್ಲಿ ಕನ್ನಡಗೋಸ್ಕರ ಕನ್ನಡ ರಾಜ್ಯೋತ್ಸವ ದಿವಸ ಒಂದು ಕಿಲೋಮೀಟ್ರಷ್ಟು ದೊಡ್ಡ ಫ್ಲ್ಯಾಗನ್ನು ತೊಗೊಂಡೋಗಿ ನಾವು ಕನ್ನಡ ರಾಜ್ಯೋತ್ಸವ ಪ್ರೋಗ್ರಾಮ್ ಮಾಡ್ತೀವಿ, ಒಂದು ಅವೇರ್ನೆಸ್ ತೊಗೊಂಡು ಬರ್ತಾಯಿದ್ದೀವಿ. ಮತ್ತು ನಮ್ಮ ಮ್ಯಾಕ್ಸಿಮಮ್ ಎಲ್ಲೆಲ್ಲಿ ನಾವು ಕನ್ನಡನ ಇದು ಮಾಡ್ಬೋದು, ನಮ್ಮ ಸ್ಟೂಡೆಂಟ್ಸಲ್ಲೂ ಅಷ್ಟೇ. ಇವಾಗ ಉಮೇಶ್ ಸರ್ ಹೇಳಿದ್ರು ಏನಂದರೆ, ಶಾಲೆಗಳಲ್ಲಿ ಕಾಲೇಜ್ಗಳಲ್ಲಿ ಇಲ್ಲೆಲ್ಲ ಕನ್ನಡ ಬಗ್ಗೆ ಒಂದು ಅಕಾಡೆಮಿಕ್ ಇದರಲ್ಲಿ ಪ್ಲ್ಯಾನ್ ಮಾಡಿದ್ದೀವಿ. ಆ ಥರ ನಾವು ಏನು ಪ್ಲ್ಯಾನ್ ಮಾಡಿದ್ದೀವಿ ಅಂದರೆ, ಎವ್ರಿ ವೀಕ್ ನಮ್ಮ ಸ್ಕೂಲಲ್ಲಿ ನಮ್ಮ ಐದು ಶಾಲೆ ಐತೆ, ಐದು ಶಾಲೆಯಲ್ಲೂ ಅಷ್ಟೇ ಒಂದೊಂದು ದಿವಸಾನು ಕನ್ನಡ ಡೇ ಅಂತ ಸೆಲೆಬ್ರೇಟ್ ಮಾಡ್ತೀವಿ. ಮಂಡೇ ಒಂದು ಶಾಲೆಯಲ್ಲಿ, ಟ್ಯೂಸ್ಡೇ ಇನ್ನೊಂದು ಶಾಲೆಯಲ್ಲಿ, ವೆನಸ್ಡೇ ಬೇರೆ ಶಾಲೆಯಲ್ಲಿ, ಆ ಥರ ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ ಮತ್ತು ಕನ್ನಡ ಕಲಿಸಿ ಅಂತ ಒಂದು ಕಾನ್ಸೆಪ್ಟ್ ಮೇಲೆ ಕೆಲಸ ಮಾಡ್ತಿದ್ದೀವಿ. Thank you.
ನಾನು ಕನ್ನಡ ಉಳಿಸಿ ಕನ್ನಡ ಬೆಳೆಸಿ ಅಂತ ಮಾತು ಹೇಳಿ ನಾನು ಈ ಮಾತನ್ನು ಮುಗಿಸ್ತೀನಿ.
ನಿಮ್ಮ ಹೆಸರು ಸರ್?
ನಾನು Doctor Abdul Rahim, Global Group of Institution chairman and secretary.
ಮಕ್ಕಳ ಹೈಯರ್ ಎಜುಕೇಷನ್, ಮಗಳ ಮದುವೆ, ಕನಸಿನ ಸ್ವಂತ ಮನೆ, ಇದಕ್ಕೆಲ್ಲ ಹೆಂಗೆ ಹಣ ಹೊಂದಿಸ್ಬೇಕಂತ ಟೆನ್ಷನಲ್ಲಿದ್ದೀರಾ? ಇರೋ ಚಿನ್ನನ ಅಡ ಬಿಟ್ಟರೆ ಬಡ್ಡಿ ಮೇಲೆ ಬಡ್ಡಿ ಕಟ್ಟಬೇಕು, ಮಾರಿಬಿಡೋಣ ಅಂದರೆ ಅರ್ಧಕ್ಕರ್ಧ ಕೇಳ್ತಾರಂತ ಆತಂಕದಲ್ಲಿದ್ದೀರಾ?
ಟೆನ್ಷನ್ ಬಿಡಿ, ನೀವು ಅಡವಿಟ್ಟ ಚಿನ್ನವನ್ನ ಬಿಡಿಸಿ ನಿಮ್ಮಲ್ಲಿರೋ ಹಳೆ ಚಿನ್ನವನ್ನ ಇಂದಿನ ಆನ್ಲೈನ್ ರೇಟಿಗೆ ಕೊಂಡುಕೊಂಡು ತಕ್ಷಣ ನಿಮಗೆ ಬಾಕಿ ಹಣ ಕೊಡ್ತೀವಿ.
ಕೋಟ್ಯಾಂತರ ಜನರ ಆತ್ಮವಿಶ್ವಾಸ ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಮ್ಮೆಲ್ಲರ ಕಂಪನಿ.